ಕರ್ನಾಟಕದ ಅವಿಭಾಜ್ಯ ಅಂಗ ಬೆಳಗಾವಿಯಲ್ಲಿ ಹೋಳಿ ಹಬ್ಬದಲ್ಲೂ ನಾಡದ್ರೋಹಿ ಎಂಇಎಸ್ ಪುಂಡಾಟ ಮೆರೆದಿದೆ. ಜೈ ಜೈ ಮಹಾರಾಷ್ಟ್ರ ನನ್ನದು ಎನ್ನುವ ಹಾಡಿಗೆ ಎಂಇಎಸ್ ಯುವಕರು ಕುಣಿದು ಕುಪ್ಪಳಿಸಿದ್ದಾರೆ. ಬೆಳಗಾವಿಯಲ್ಲಿ ಚಾವಟ್ಕಲ್ಲಿಯಲ್ಲಿ ನಡೆದ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ನಾಡದ್ರೋಹಿ ಎಂಇಎಸ್ ವಿರುದ್ಧ ಕನ್ನಡ ಪರ ಸಂಘಟನೆಗಳು ಆಕ್ರೋಶ ವ್ಯಕ್ತಪಡಿಸಿವೆ. ಘಟನೆ ಸಂಬಂಧ ಡಿಜೆ ಆಪರೇಟರ್ ಹಾಗೂ ವೈಭವ ಗಾವಡೆ, ಸುನಿಲ್ ಜಾಧವ್ ಎಂಬುವರ ವಿರುದ್ಧ ಮಾರ್ಕೆಟ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಿಸಲಾಗಿದೆ. ಹಾವೇರಿಯಲ್ಲೂ ಕಾಡಾನೆಗಳ ಹಾವಳಿ ಶುರುವಾಗಿದೆ. ಶಿಗ್ಗಾವಿ ಪಟ್ಟಣದ ನಾಗನೂರು ಕೆರೆ ಸುತ್ತಮುತ್ತದ ಜಮೀನುಗಳಿಗೆ ಕಾಡಾನೆಗಳು ಎಂಟ್ರಿ ಕೊಡ್ತಾ ಇದ್ದು ಬೆಳೆಗಳನ್ನ ನಾಶ ಮಾಡ್ತಿವೆ. ವೀಳ್ಯದೆಲೆ, ಅಡಿಕೆ, ಬಾಳೆ ಸೇರಿದಂತೆ ಹಲವು ಬೆಳೆಗಳನ್ನ ತಿಂದು ತೇಗ್ತಾ ಇದ್ದು ಕಾಡಾನೆಗಳ ಉಪಟಳಕ್ಕೆ ರೈತರು ಬೆಚ್ಚಿ ಬಿದ್ದಿದ್ದಾರೆ. ಕಾಡಾನೆಗಳನ್ನ ನಿಯಂತ್ರಿಸದ ಅರಣ್ಯ ಇಲಾಖೆ ವಿರುದ್ಧ ಗ್ರಾಮಸ್ಥರು ಆಕ್ರೋಶ ಹೊರಹಾಕಿದ್ರು. ಶಿವಮೊಗ್ಗದಲ್ಲಿ ಇಪ್ಪತ್ತೊಂಬತ್ತು ಲಕ್ಷ ಕಳ್ಳತನ ಮಾಡಿದ್ದ ಆರೋಪಿಗಳನ್ನ ಪೊಲೀಸರು ಹೆಡೆಮುರಿ ಕಟ್ಟಿದ್ದಾರೆ. ನಮಾಜ್ ಮಾಡೋದಕ್ಕೆ ಹೋಗಿದ್ದ ವೇಳೆ ಗೂಡ್ಸ್ ವಾಹನದಲ್ಲಿದ್ದ ಇಪ್ಪತ್ತೊಂಬತ್ತು ಲಕ್ಷ ರೂಪಾಯಿ ನಗದು ಕಳ್ಳತನ ಮಾಡಲಾಗಿತ್ತು. ಪ್ರಕರಣ ಭೇದಿಸಿದ ಖಾಕಿ ಟೀಮ್ ದಾವಣಗೆರೆಯ ಸೈಯದ್ ಅಬ್ದುಲ್ಲಾ, ನವೀದ್ ಅಹಮದ್, ಜಾವೀದ್ ಮೂವರನ್ನ ಅರೆಸ್ಟ್ ಮಾಡಿದ್ದಾರೆ. ಇನ್ನು ಬಂಧಿತರಿಂದ ಹತ್ತು ಲಕ್ಷ ಮೌಲ್ಯದ ಗೂಡ್ಸ್ ವಾಹನ, ಇಪ್ಪತ್ತೊಂಬತ್ತು ಲಕ್ಷ ನಗದು, ಆರು ಲಕ್ಷ ಮೌಲ್ಯದ ಕಾರನ್ನ ಜಪ್ತಿ ಮಾಡಿದ್ದಾರೆ. ಡಿವೈಎಸ್ಪಿ ಅವರಿಂದ ಕಲಗುಚ್ಚಿ ಸಿಪಿವೈ ಇಮ್ರಾನ್ ಬೇಗ್ ನೇತೃತ್ವದಲ್ಲಿ ನಡೆದ ಕಾರ್ಯಾಚರಣೆ ಇದಾಗಿದೆ. ಇದು ಬೇಲಿಯೇ ಎದ್ದು ಹೊಲ ಮೇಯ್ದ ರೋಚಕ ಕತೆ. ಬ್ಯಾಂಕ್ ಡೆಪ್ಯೂಟಿ ಮ್ಯಾನೇಜರ್ ವೃದ್ಧ ದಂಪತಿಗೆ ಐವತ್ತು ಲಕ್ಷ ಪಂಗನಾಮ ಹಾಕಿದ್ದಾಳೆ. ಗಿರಿನಗರದ ನಿವಾಸಿ ಸಾವಿತ್ರಮ್ಮ ಮನೆ ಮಾರಿ ಅಕೌಂಟ್ನಲ್ಲಿ ಒಂದು ಕೋಟಿ ಹಣ ಇಟ್ಟಿದ್ರು. ಇದನ್ನ ನೋಡಿದ ಮೇಘನಾ ವೃದ್ಧ ದಂಪತಿ ಬಳಿ ಹೋಗಿ ಚೆಕ್ಗೆ ಸಹಿ ಹಾಕಿಸಿಕೊಂಡಿದ್ದಾಳೆ. ಬಳಿಕ ಫೆಬ್ರವರಿ ಹದಿಮೂರರಂದು ತನ್ನ ಖಾತೆಗೆ ಹಣವನ್ನ ವರ್ಗಾಯಿಸಿಕೊಂಡಿದ್ದಾಳೆ. ಮೊಬೈಲ್ಗೆ ಮೆಸೇಜ್ ಬಂದಿದ್ದನ್ನ ನೋಡಿದ ವೃದ್ಧ ದಂಪತಿ ಪುತ್ರ ಬ್ಯಾಂಕಿಗೆ ಹೋಗಿ ಕೇಳಿದ್ರು ಬಾಯ್ ಬಿಟ್ಟಿಲ್ಲ. ಹೀಗಾಗಿ ಪೊಲೀಸ್ ಠಾಣೆಗೆ ತೆರಳಿ ವೃದ್ಧ ದಂಪತಿ ದೂರು ನೀಡಿದ್ರು. ವಿಚಾರಣೆ ಬಳಿಕ ಮೇಘನಾ ಲಕ್ಕಿ ಭಾಸ್ಕರ್ ಸಿನಿಮಾ ಕತೆ ಹೇಳಿದ್ದಾಳೆ. ಮೋಸ ಮಾಡುವ ಉದ್ದೇಶ ಇರಲಿಲ್ಲ, ಹಣದ ಅವಶ್ಯಕತೆ ಇತ್ತು, ಆ ದುಡ್ಡಲ್ಲಿ ಲಾಭ ಗಳಿಸಿ ಮತ್ತೆ ವೃದ್ಧೆಗೆ ಕೊಡುವ ಪ್ಲಾನ್ ಇತ್ತು ಅಂತ ಹೇಳಿದ್ದಾಳೆ. ಇನ್ನು ಲವರ್ ಜೊತೆ ಸೇರಿ ಮೇಘನ ಈ ಕೃತ್ಯ ಎಸಗಿದ್ದು, ನಾಲ್ವರು ಆರೋಪಿಗಳು ಸೇರಿ ಮೇಘನ ವಶಕ್ಕೆ ಪಡೆದು ಐವತ್ತು ಲಕ್ಷ ಹಣ ವಶಕ್ಕೆ ಪಡೆದಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.